ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಏನ್ ಮಾಡ್ತಾ ಇದೀಯ? ಬ್ಲಾಕ್ ಆಗಿದ್ರೆ ಜ್ಞಾನ ಇಲ್ವಾ ನಿನ್ಗೆ? ನೀನು ಮನುಷ್ಯನ ಮಾನವತೆಯಲ್ಲಿ ನಿನಗೆ, ನೀನು ಈ ಹಾಸ್ಟೆಲ್ಲಿ ವಾರ್ಡನ್ ಆಗಕ್ಕೆ ನೀನು ಲಾಯಕ್ ಅನ್ಲಾಯಕ್.
ಲಿಮಿಟ್ ಊಟ ಹಾಕ್ತಾರೆ ಸರ್.
ನಾ ಬೇಗ ಕಾಯ್ತಾನ. ಏನು ಇಷ್ಟು ಏನಿದು? ಏನಮ್ಮದು?
ಗಂಜಿ ಎಲ್ಲ ಬಗ್ಸಕ್ಕೆ ಇದು ಮಾಡ್ಕೊಂಡವ್ರೆ, ಬಟ್ ಯೂಸ್ ಮಾಡ್ತಾ ಇಲ್ಲ.
ಸ್ವಲ್ಪ ತಗೊಳ್ಳ, ತಗೋತೀವಿ ಸ್ವಲ್ಪ. ಅದು
ದಿನ ಎಷ್ಟೇ ಕೊಡ್ತಾರೇನಾ?
ದಿನ ಇಷ್ಟ,
ದಿನ ಇಷ್ಟೇ ಇರುತ್ತಾ?
ದಿನ ಇಷ್ಟ ಜಾಸ್ತಿ ಕೊಡ್ತಾರೆ.
ಊಟ ಇಲ್ಲೇ ಹಾಕ್ತಾರೆ ಸರ್. ಅದು ಹಾಕೋ ಹೋದಂಗೆ ಕೆಳಗಡೆ ಹುಡುಗನ ಮೇಲೆ ಬಿದ್ದೆ ಸರ್.
ಅದು
ಹಾಂ, ಊಟ ಎಲ್ಲ ಇಲ್ಲೇ ಹಾಕ್ತಾರೆ ಸರ್, ಹೊರಗಡೆ ಇಟ್ಕೊಳಲ್ಲ ಸರ್ ಎಲ್ಲ.
ಅದ್ರ ಮೇಲೆ ಮುಚ್ಚಲ್ಲ ಏನು ಬಿತ್ತು, ಗಲೀಜಿದೆ ಇದು. ಇದೇನಕ್ಕಿದೆ ಟ್ಯಾಂಕ್ ಇರೋದು?
ಕಟ್ಟದಾಗ್ಲಿಂದ ತೊಳೆದಿಲ್ವಂತೆ, ಬೋರ್ವೆಲ್ ನೀರಂತೆ ಫಿಲ್ಟರ್.
ಏನಕ್ಕೆ ಹಾಕಿರೋದು ಇದು?
ಬೋರ್ವೆಲ್ ನೀರು ಮೇಲೆ ಕುಡಿಯೋ ನೀರು ವ್ಯವಸ್ಥೆ ಇಲ್ವಂತೆ ಇಲ್ಲಿ.
ಏನಕ್ಕೆ ಇದು ಹಾಕಿರೋದು?
ಹಾರ್ಡ್ ವಾಟರ್ ಅಂತೆ ಕುಡಿಯೋಕೆ ಕೊಡೋದು.
ಅನ್ಕ್ಲೀನ್ಡ್ ಗೋಧಿ ಇದೆ ಮೇಲೆ ನೋಡಿ, ಇದನ್ನೇ ತಗೊಂಡಾಗ ಹಂಗೆ ಮೆಲ್ಲಿಗೆ ಹಾಕ್ತಾನೆ.
ಓ, ಇದು
ತಿಂದು ಬಿಡ್ತಾರ ಸರ್. ಓ,
ಏನು ಕ್ಲೀನ್ ಗೀನ್ ಮಾಡ್ಸೋ ಪದ್ಧತಿ ಇರಲ್ಲ.
ಇಲ್ಲಿ ಓಪನ್ ಸರ್ ಒಂಚೂರು ಬೇಡ ಸರ್, ಬಿಡಿ, ಚೀಲದಲ್ಲಿ ನೋಡ್ರಿ.
ಎಲ್ಲ ಒಡೆದೋಗಿದೆ.
ಅಲ್ಲ, ಮಾಡ್ದಾಗ್ಲಿಂದ ಕ್ಲೀನ್ ಮಾಡಿಲ್ಲ.
ಸರ್.
ಜಾರತ್ತೆ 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 ಮೇಲೆ ಬೇಡ ಅದು.
ನೀವೆಲ್ಲ ಬಿದ್ದೋಗಲ್ವನ್ರು?
ಬ್ಲೀಚಿಂಗ್ ಪೌಡರ್ ಹಾಕಿದ್ದಾರೆ ಇವಾಗ, ನೀರೇ ಹೋಗಲ್ಲ.
ಇದೇನ್ರಿ ಇದು? ಎಲ್ಲೋಗುತ್ತೆ? ಇಲ್ಲೇ ಇದು
ಏ ಮತ್ ಸೊಳ್ಳೆಗಳೆಲ್ಲ ಬರುತ್ತಲ್ಲಪ್ಪ.
ಹೋಗ್ತಾ ಇಲ್ಲ. ಏನ್ ಮಾಡ್ತಾ ಇದೀಯ? ಬ್ಲಾಕ್ ಆಗಿದ್ರೆ ಜ್ಞಾನ ಇಲ್ವಾ ನಿಮ್ಗೆ? ಬರೀ ಕತೆ ಹೇಳ್ತಿದ್ದೇನು.
ಇದೇನು ಅದೇನದು ಹುಳಗಳ ನೋಡಿ,
ಹುಳನೇ ಹುಳನೇ.
ಹುಳಗಳು ನೋಡಿ ಇಲ್ಲಿ.
ಅದು ಹರಿಯ ನೀರಾದ್ರೆ ಹುಳ ಬರುತ್ತೇನ್ರಿ?
ಹಾ, ನಿಂತಿರೋ ನೀರು ಹುಳಗಳು ನೋಡಿ ಮೇಲೆ ಇಲ್ಲಿ.
ಹಾ, ಹುಳ ಹೋಗಿಲ್ಲ ನೀರಿದು. ಎಷ್ಟು ಇದೆಯೋ ಸ್ಟಾಕ್ ಇದು ನೀರು?
ಅಯ್ಯೋ, ಸೊಳ್ಳೆಗಳು
ಎಷ್ಟು ಇದೆಯೋ ಹೇಳ್ರು.
ಸರ್ ಇವಾಗ ಇಷ್ಟ ಇದೆ ಸರ್, ಇಲ್ಲೇ ಮಟ್ಟ ಬಂದ ಸರ್.
ಅಲ್ಲಿವರೆಗೆ ಬಂದಿತ್ತಿದಲ್ಲ, ಹೋಗ್ತಾ ಇಲ್ಲ. ಅವನು ಕಟ್ಕೊಂಡಿದ್ದ ಕಥೆ ಹೇಳ್ತಾನೆ ನಮ್ಮ ಇವನು.
ಸ್ವಿಮ್ಮಿಂಗ್ ಪೂಲು
ನೀನು ಮನುಷ್ಯನ ಮಾನವತೆಯಲ್ಲಿ ನಿನಗೆ, ನೀನು ಈ ಹಾಸ್ಟೆಲ್ಲಿ ವಾರ್ಡನ್ ಆಗ ಕಂಟಿನ್ಯೂ ಹಾಕ ನೀನು ಲಾಯಕ್ ಅನ್ಲಾಯಕ್. ಎಲ್ಲ ದನಗಳ ಕಾಯಕ್ಕೆ ಹೋಗು.
ಹುಳಗಳ ತಗೊಳ್ರಿ. ಇಲ್ಲಿ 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 ತಗೊಳ್ರಿ, ಇಲ್ಲಿ ಅಲ್ಲಿ.
ಹುಳ ಇದೆ ನೋಡಲ್ಲಿ.
ಹುಳ ಆಗಿದೆ ಅಂದ್ರೆ ಎಷ್ಟು ನೀರು ನಿಂತಿದೆ ಅಂತ.
ಹೋಗ್ತಾ ಇಲ್ಲ, ಅವನು ಕಟ್ಕೊಂಡಿದ್ದ ಕಥೆ ಹೇಳ್ತಾನೆ ನಮ್ಮ ಇವನು. ನೀನು ಮನುಷ್ಯನ? ಮಾನವೀಯತೆಯಲ್ಲಿ ನಿನಗೆ. ನೀನು ಈ ಹಾಸ್ಟೆಲಲ್ಲಿ ವಾರ್ಡನ್ ಆಗ ಕಂಟಿನ್ಯೂ ಹಾಕ ನೀನು ಲಾಯಕ್ ಅನ್ಲಾಯಕ್. ಎಲ್ಲ ದನಗಳ ಕಾಯಕ್ಕೆ ಹೋಗು.
ಹುಳಗಳ ತಗೊಳ್ರಿ, ಇಲ್ಲಿ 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 ತಗೊಳ್ರಿ, ಇಲ್ಲಿ ಅಲ್ಲಿ ಹುಳ ಆಗಿದೆ ಅಂದ್ರೆ ಎಷ್ಟು ನೀರು ನಿಂತಿದೆ ಅಂತ.
ಹುಳ ಇದೆ ನೋಡಲ್ಲಿ.
ಏ ವಾರ್ಡನ್ ಬಾಪ.
ಇದೇನಕ್ಕೆ ಯೂಸ್ ಮಾಡ್ತಾರೋ?
ಇದೇ ನೀರು ಸರ್ ಎಲ್ಲರೂ ಯೂಸ್ ಮಾಡೋದು, ಇದೇ ನೀರು ಎಲ್ಲದಕ್ಕೂ ಯೂಸ್ ಮಾಡೋದು.
ಮತ್ತೆ ಇವ್ರು ಯೂಸ್ ಮಾಡಲ್ಲ ಅಂತ ಇದೇನಕ್ಕೆ ಇಟ್ಟಿದ್ಯಾ? ಯಾಕಂದ್ರೆ ನೀರು ಯಾಕೆ ಒಳಗಡೆ ಇದೆ? ನೀರು ತೆಗಿಸಿ ಕ್ಲೋಸ್ ಮಾಡ್ಬೇಕಾಯ್ತು. ಯಾಕೆ ಇಟ್ಟಿದ್ಯಾ? ವಾಸನೆ ಬರಲ್ವಾ?
ಸರ್, ಪಾಲಿಥೀನ್ ಪೇಪರ್ಸ್ ಎಲ್ಲ ತುಂಬಾ ಇದೆ.
ಎಲ್ಲ ಪೇಪರ್ ಇದೆ, ಒಳಗಡೆ ಇಳಿದ್ರೆ ಬಾಟ್ಲು ಸಿಗ್ತವೆ.
ಸೈಡ್ ಬರ್ರಿ
ಯಾವ ನೀವು ಹಾಕ ಊಟಕ್ಕೆ ಬೇಜಾರು ಬಿಟ್ಟೋಗಿ ಮಾಡ್ತೀಯ.
ಎಲ್ಲರ ಕಡೆಗೆ.
ಇವಕ್ಕೊಂದು ಲಾಕ್ ಇಲ್ಲ, ಒಳಗಡೆ ಕ್ಲೀನ್ ಮಾಡಿ ಎತ್ತ ನೀರಲ್ಲಿ ನಿಲ್ಲಿಸ್ಬೇಕಾಗಿತ್ತಲ್ಲ.
ನೋಡ್ಬೇಕಲ್ಲ.
ಸರ್ ನಮಸ್ತೆ. ನಮಸ್ತೆ ಸರ್. ಅದೇ ಬಾಯ್ಸ್ ಹಾಸ್ಟೆಲ್ಸಲ್ಲಿ BA B.Ed 24 ಅವರ್ಸ್ ಸಂಜೆ ಬರುತ್ತೆ.
ಎಲ್ಲ ಇರ್ತಾನೆ.
ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು, ಅದಕ್ಕೆ ಬರೋಕೆ ಹೇಳಿದ್ರು.
ಛೇ, ಇದು ನೋಡ್ರಿ ಅವತಾರ.
ಸರಿ ಸರ್.
ಎಲ್ಲ ರೂಮ್ಗಳು ಇದೇ ಗತಿನಾ?
ಬರ್ರ ಯಾರು?
ಶರಣ ಬಸವ ಹೆಂಗ ಇಲ್ಲಿ ಮಲ್ಗೋದು?
ಹೋದ್ರೆ ಹೇಳ್ರಪ್ಪ, ಮಳೆ ಬಂದ ನೀರು ಬರತ್ತಿಲ್ಲ ನಿಮ್ಗೆ.
ನೀರು ಬರ್ತಾ?
ಅಂದ್ರೆ ಇಲ್ಲಿ ಫುಲ್ಲು ನೀರು
ಫಸ್ಟ್ ಇಯರಾ?
ಇದು
ನಿಂತ್ಬಿಟ್ಟಿತ್ತಂತೆ ಮೇಲೆ ಈ ರೂಮ್ ಮುಂದೆ.
ಫಸ್ಟ್ ಇಯರಾ? ಫಸ್ಟ್ ಇಯರಾ ಅವರು?
ಅವ್ರು ಎದುರ್ತಾರೆ, ಜೋರ್ ಮಾಡ್ತಾರಂತೆ ಮೇಡಮ್, ಏನಾರು ಹೇಳಿದ್ರೆ
ಈ ರೂಮ್ನಲ್ಲಿ ಎಷ್ಟು ಜನ ಇದ್ದಾರಪ್ಪ?
8 ಜನ ಸರ್, 6 ಜನ ಹುಡುಗರು.
ಅದಕ್ಕೆ ಮಕ್ಕೊಂಡ್ಬಿಡ್ತಾರೆ.
ಈ ರೂಮ್ನಲ್ಲಿ 8 ಜನ ಇರ್ತಾರಂತೆ ಸರ್. ಬೆಡ್.
ಕೆಳಗಡೆ ಮಲ್ಕೊಂತಾರೆ, ಕೆಳಗಡೆ.
ಚಳಿಗಾಲ ಹೆಂಗ್ ಸಹ ಮಲ್ಗೋದು?
ಅದೇ 3 ವರ್ಷದಿಂದನೂ ಕೊಟ್ಟಿಲ್ಲ ಬೆಡ್ ಅಂತ ಹೇಳ್ತಾರಲ್ಲ ಅಲ್ಲಿ ಸ್ಟೂಡೆಂಟ್ಸ್ ಕೆಲವರು.
ಬೇಸಿಗೆ ಕಾಲ ಪರವಾಗಿಲ್ಲ. ಅವರೆಲ್ಲ ನಮ್ಮ ಇವರೆಲ್ಲ ಆರಾಮಾಗಿ ನೀವು ಚೆನ್ನಾಗಿ ಮಲ್ಕೋಪ್ಪ. ಹೋಗಿ. ಎಲ್ಲಿ ನಿಮ್ಮ ಮನೆ? ಹೌಸಿಂಗ್ ಬೋರ್ಡ್ ಚೆನ್ನಾಗಿದೆಯಲ್ಲ ಮನೆ ಎಲ್ಲ ನೀಟಾಗಿ. ಈ ಥರ ಬೆಡ್ ಮೇಲೆ ಮಲಗ್ತೀಯ ನೀನು? ಏನು ನಿನ್ನ ಹೆಸರು? ಶೇಖಣ್ಣ. ನಮಗೆಲ್ಲ ಶೇಕ್ ಮಾಡಿಬಿಡ್ತೀಯ ನೀನು. ನಿನ್ನ ಅವತಾರ, ನಿನ್ನ ಬಿಹೇವಿಯರು ಎಲ್ಲ ಮಕ್ಕಳು ಲೈಫ್ ಶೇಕು, ನಮ್ಮ ಲೈಫೇ ಶೇಕು. ಈ ಅವತಾರ ನಿಂದು. ಹೆಂಗೆ ಮಲ್ಗೋದು ಇದ್ರ ಮೇಲೆ? ಇದು ಮನುಷ್ಯರು ಮಲ್ಗೋದ ಜಾಗನಾ? ಇದು ಆಗುತ್ತಾ ಮಲ್ಗಕ್ಕೆ? ಕೇಳಿ, ಇದೇನಿದು?
ನೆನ್ನೆ ಹೇಳಿದ್ದು ಈ ಮನುಷ್ಯನಿಗೆ ಹೆದರ್ಸಿ ಹೋಗ್ತಾರೆ ಅಂದ್ರೆ ನೀವು ಬಾಯಿ ಮುಚ್ಕೊಂಡು ಕೂತ್ ನಿಮ್ಮ
ಹಾ, ಇದೇನಿದು ಸರ್? ಅಂದ್ರೆ ಈ ಒಂದು ಅವರು ಹುಟ್ಟಿದ್ದೇ ಈ ತರ ಒಂದು ಅವಮಾನನ, ಸಿನ್ನ.
ಕಂಪ್ಲೇಂಟ್ ಮಾಡ್ರಿ, ಕಿತ್ತು ಒಗಾಯಿಸೋಣ ಅಷ್ಟೇ. ಯಾವನಾದ್ರು
ಸ್ವಲ್ಪ ಪುಟ್ಟ
ಎಲ್ಲ ಅದೇ ಸುತ್ತಿಬಿಟ್ಟಿದ್ದಾರೆ, ಎಲ್ಲ ಅದೇ ಗತಿನೇ, ಅದು ಅದೇ ಗತಿನೇ.
Same same.
ಇದು ಧೂಳು ಹೊಡೆದು ಎಷ್ಟು ದಿವಸ ಆಗಿದೆ ಅಂತ ಗುಳಿ ತಾಚಾಕು
ಪ್ರತಿ ಒಬ್ಬ ಸ್ಟೂಡೆಂಟ್ ಸರ್, ಪ್ರತಿ ತಿಂಗಳಿಗೆ 2 ಸಾರಿ ಅವ್ರಿಗೆ ಎಣ್ಣೆ ಖರ್ಚು ಚಿಕನ್ನು.
ಸರ್. ಒಂದು ನಿಮಿಷ, ನೀನು ನೆಟ್ಟಗಿದ್ದರೆ ಅವ್ರು ಎದುರ್ತಾರೆ, ನೀನೇ ಡಿಸಿಪ್ಲಿನ್ ಇಲ್ಲ, ಅದು ಅಡ್ವಾಂಟೇಜ್ ತಗೊತಾರೆ ಕೆಲವು ಹುಡುಗರು ಅಲ್ವಾ?
ಹೊರ್ಗಡೆ ಅವ್ರು ಬಿಟ್ಟಿರೋದಕ್ಕೆ ಇದಾಗ್ತಾ ಇರೋದು.
ಹೊರಗಡೆ ಬಿಡ್ತೀವಿ, ಅವ್ರ ಜೊತೆಗೆ ಫ್ರೆಂಡ್ಸ್ ಬರ್ತಾರೆ, ಅವ್ರು ಮಜಾ ಮಾಡ್ತಾರೆ. ಆ ಚಿಕನ್ ಮಾಡ್ಕೊಂಡು ಎಲ್ಲ ಹೊಡಿತೀರೇನೋ?
ಓ ಬರೋಣ.
ಹಾಂ, ಕೈ ಹತ್ರ ಎಷ್ಟು ಜನ ಹೊಡಿತೀರಿ ಅಂತ
ಯಾರು ಹೊಡೆಯಲ್ಲ ಅವರು. ಹೊಡೆಯಂಗಿದ್ದೀರ ಇಷ್ಟು ಕ್ಲೀನ್ ಇರಿಸ್ಕೊತಾ ಇರ್ಲಿಲ್ಲ ಅವನು.
ಹಂಗೆ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ.
ಅಲ್ಲ. ಯಾವನವನು ಒಳಗಡೆ ಇದೇನು ದನಗಳು ಕೊಟ್ಟಿಗೆ ಯಾವಾಗ ಬಂದು ಯಾವನ್ ಬೇಕಾ ಹೋಗ್ಬೋದು. ಈ ಥರ ಆದ್ರೆ ಏನಾಗ್ಬೇಕ್ರಿ? ಈಗ ನೀವು ಹೋಮ್ ಗಾರ್ಡು ಮತ್ತು ಬರೀ ನಿಮ್ಮನ್ನ ಹೆಂಗೆ ಮಾಡ್ತೀವಿ ಅಂದರೆ ನೀವು ಪಾಲಿಷ್ ಮಾಡೋದು ಸೂಪರ್ ಆಗಿರ್ತೀರಿ. ಅದೇ ನೀವು ಮುಂದೆ ಇವಾಗ ಎಷ್ಟು ಸರ್ವಿಸ್ ಇದೆ ರೀ? ಇನ್ನೂ 12 ವರ್ಷ ಇದೆಯಾ? ರಿಸೈನ್ ಮಾಡಿರಿ, ವಾಲಂಟಿಯರ್ ತಗೊಂಡು ನೀವು ಪೊಲಿಟಿಕಲ್ ಲೀಡರ್ ಆಗೋದು ಬಂಬಾಟು. ನಿಮ್ಗೆ ಅದೆಲ್ಲ ಆಕ್ಟಿವಿಟಿ ಚೆನ್ನಾಗಿದೆ, ಎಲ್ಲ ಹಿಂಗೆ ಮಾಡಿ ಹಂಗೆ ಮಾಡಿ ಮಕ್ಕ ಮೇಲೆ ಟೋಪಿ ಹಾಕಿ ಜನರು ಓಟ್ ಹಾಕೊಂಡು ಗೆಲ್ಬೋದು ರೀ. ನಿಮ್ಗೆ ಅಷ್ಟು ಐಡಿಯಾ ಇದೆ ನಿಮಗೆ. ಎಲ್ಲ ನೀವು ಹೇಳಿದ್ ನೋಡಿದ್ರೆ ನನಗೆ ಪಾಪ ಏನೋ ಮಾಡಿರ್ಬೇಕು. ಆಸ್ತಿ ನೀವಾಗಲೇ ನೀವು ನಿರ್ವೀರ್ಯ ಮಾಡ್ತಾ ಇದ್ದೀರಾ. ಅವ್ರು ನಾಳೆ ಸ್ಟ್ರಾಂಗ್ ಆಗಿ ಬರೋಕ್ಕೆ ಬಿಡ್ತಾ ಇಲ್ಲ ನೀವು. ಹಿಂಗೆ ಹಾಕಿ ಅವ್ರ ಮನಸ್ಸೆಲ್ಲ ಕೆಡಿಸಿ, ಆರೋಗ್ಯ ಕೆಡಿಸಿ ಅವ್ರು ನಾಳೆ ಮಾಡಕ್ಕೆ ಮಾಡ್ತಾ ಇದ್ದೀರ.
ಕಂಪ್ಲೀಟ್ ಅಂತ ಕಪ್ಗಲ್ ರೋಡಲ್ಲಿ.
ಎಲ್ಲಿದೆ ಅದು? ನಾನು ಬರ್ತೀನಿ, ಕೊಡಿ ಅಡ್ರೆಸ್ ಕೊಡಿ, ನಾನು ನೋಡ್ಕೊಂಬರ್ತೀನಿ. ನೀವು ಸುಮ್ಮನೆ ಕಥೆ ಹೇಳ್ತೀಯ. ಒಂದು ತಿಂಗಳೆಲ್ಲ ಶಿಫ್ಟ್ ಆಗಬೇಕು. ಬೇಸಿಕ್ ಫೆಸಿಲಿಟೀಸ್ ಕೊಡದೇ ಇದ್ದರೆ ನೀವು ಇರಬೇಡಿ.
ನಾನು ವರದಿ ಕೊಡ್ತೀನಿ ಸರ್ ಅದನ್ನು.
ನೀವು ವೆಯ್ಟ್ ಮಾಡಿ, ನಮ್ಮ ಪೊಲೀಸ್ ಅವ್ರನ್ನ ಕರೆಸಿ ಇನ್ಮೇಲೆ ಒಂದು ಕೆಲಸ ಮಾಡಿ ಸಿದ್ದು.
ಹೌದು ಸರಿ.
ಆ ಪೊಲೀಸವರು ಹೇಳಿದ್ದಾರೆ ನಮ್ಮವ್ರ ಮಫ್ತಿಯಲ್ಲಿ ಬಂದು 2-3 ದಿವಸ, ಇವಾಗೇನು ಬೇಕಾಗಿಲ್ಲ, 2-3 ದಿವಸ ಅಲರ್ಟ್ ಆಗಿರ್ತಾರೆ.
ಎಸ್
ಒಂದು ವಾರ 15 ದಿನ ಓಕೆ, ನೋ ಪ್ರಾಬ್ಲಮ್.
ಸೈಲೆಂಟಾಗಿ ಒಂದು ವಾರ ಬಿಟ್ಟು ನಮ್ಮವ್ರ ಪೊಲೀಸರ ಮಫ್ತಿಯಲ್ಲಿ ಬಂದು ನೀವು ಕಾಯಿರಿ.
ಎಸ್
ಅವ್ನು ಯಾವನಿದ್ದ ಒದ್ದು ಒಳಗಡೆ ಹಾಕ್ರಿ.
Sir.
ಟ್ರೆಸ್ ಪಾಸ್ ಸರ್, ಔಟ್ ಸೈಡ್ ಬಂದು ನಮ್ಮ ಮಕ್ಕಳ ಜೊತೆಗೆ ಬಂದು ಗಲಾಟೆ ಮಾಡಿ ರೋಡ್ ಮಾಡಿ ಟ್ರೆಸ್ ಪಾಸು, ರೌಡಿಸಮ್ಮು ಬುಕ್ ಮಾಡಿ ಮಾಕ್ ಒಳಗಡೆ ಹಾಕಿ. ಚೆನ್ನಾಗಿ ಹೋದ್ರು, ಚೆನ್ನಾಗಿ ಓದಿ ನಮ್ಮನ್ನು ಮುಂದೆ ಹೋಗಿದ್ದಾರೆ ನಮ್ಮ ಮಹಾನುಭಾವರೆಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟು ಅವ್ರು ಕೆಟ್ಟಸ್ ಬರುತ್ತೆ, ಇಂಥವ್ರಿಂದ ಕೆಟ್ಟಸ್ ಬರುತ್ತೆ. ಅಟ್ಲೀಸ್ಟ್ ನಾವಾದರೂ ಕಷ್ಟಪಟ್ಟು ಓದಿ ಇಲ್ಲಿ ನಾವು ಬಂದಿರೋ ಉದ್ದೇಶ, ಸ್ವಾಮಿ ವಿವೇಕಾನಂದ ಹೇಳಿದ್ದಾರೆ, ನಿನ್ನ ಗುರಿ ಮುಟ್ಟೋವರೆಗೂ ನಿಲ್ಲಬಾರ್ದು ಅಂತ.
130 100 ರುಪೀಸ್
ಬಾಬಾ ಅಂಬೇಡ್ಕರ್ ಸಾಹೇಬ್ರು ಏನು ಹೇಳಿದ್ದಾರೆ, ಅವ್ರಿಗೆ ಇಷ್ಟೆಲ್ಲ ಫೆಸಿಲಿಟಿ ಇರಲಿಲ್ಲ, ಅವಮಾನ ಮಾಡಿದ್ರು ಎಲ್ಲ ಸೇರಿಕೊಂಡು, ಆದರೂ ಛಲ ಹಿಡಿದು ಹೈಯೆಸ್ಟ್ ಓದಿದ್ದು ಬಾಬಾ ಅಂಬೇಡ್ಕರ್ ಈ ದೇಶದಲ್ಲಿ ಅಲ್ವಾ?
ಇಲ್ಲಿ ಬಿಡಿ, ಅಲ್ಲಿ ಸೇಮ್ ಇದೆ, ಅದಕ್ಕೆ ನಾವು ಹೋಗ್ತಿದ್ವಿ ಸರ್.
ಅವ್ರು ಕೆಟ್ಟ ತರಬೇಕಾ, ನಾವು ಒಳ್ಳೆ ತರಬೇಕಾ?
ಚೆನ್ನಾಗಿ ಓದಬೇಕು, ಶಿಸ್ತಿನಿಂದ ಇರ್ಬೇಕು ನೀವೆಲ್ಲ. ಇಲ್ಲದೇ ಇದ್ದರೆ ಇವ್ರು ಯಾರೋ ಮಾಡ್ತಾರೆ, ಆ ತಪ್ಪು ನಾವು ಮಾಡೋದು ಬೇಡ. ಏನು ಸಿಗುತ್ತೋ ಇನ್ಮೇಲೆ ಅದೆಲ್ಲ ಪ್ರಯತ್ನ ನಾನು ಮಾಡ್ತೀನಿ, ಎಲ್ಲ ಚೆನ್ನಾಗಿ ಆಗಕ್ಕೆ. ನಿಮ್ಮ ಏಮ್ ನೀವು ಬಿಡಬಾರ್ದು, ಚೆನ್ನಾಗಿ ಓದಬೇಕು, ಕಷ್ಟಪಡಬೇಕು ನೀವೆಲ್ಲ. ಯುನೈಟ್
ಬಂದಿದ್ದೀನಿ ಸರ್ ಒಂದ್ಸಲ.
ಏನೇನೂ ಇಲ್ಲ ಸರ್. ನಿಮ್ಮ ಡಿಡಿಗಳು, ನಿಮ್ಮ ಇವರು ವಾರ್ಡನ್ನು ಏನು ಮಾಡ್ತಾರೆ ಸರ್? ಏನು ಫೆಸಿಲಿಟೀಸ್ ಇಲ್ಲ, ಹುಳುಗಳಿದೆ, ಬಿಸಿನೀರಿಲ್ಲ. ಅವ್ರ ಮಕ್ಕಳಿಗೆ ಬೆಡ್ಗಳು ನೋಡಿ, ಎಲ್ಲ ನಾನು ಸಾಯಂಕಾಲ ತೋರ್ತೀನಿ ಫೋಟೋಗಳು. ಬೆಡ್ ಇದು ಬಂದ್ಬಿಡುತ್ತೆ, ನಾರು, ಅದ್ರ ಮೇಲೆ ಮಲ್ಗೋದು, ನೀರು, ಇದು ದನಗಳು ಕೊಟ್ಟಿಗೆ ಥರ ಇದ್ದಾರೆ ಸರ್. ಆಮೇಲೆ ಏನು ಮಾಡ್ತಾರೆ ಸರ್? ಅದು ನೋಡಿದ್ರೆ ಅಸಹಾಯಕ ಸ್ಥಿತಿಯಲ್ಲಿ ಇದೀವಿ ಸರ್ ನಾವು. ಇಷ್ಟೆಲ್ಲ ಆದರೂ ಅಸಹಾಯಕ ಸ್ಥಿತಿ. ನಾವು ಬರ್ತೀವಿ ಅಂತ ಗೊತ್ತಾದರೂ ಅವ್ರ ಧೋರಣೆ ಚೇಂಜ್ ಆಗಿಲ್ಲ. ಆ ಊಟ ತಿಂಡಿ ಒಳಗಡೆ ಹೋದ್ರು ಅಡುಗೆ ಮನೆಯಲ್ಲಿ, ಅದು ಅಡುಗೆ ಮನೆ ಥರ ಕಾಣಲ್ಲ, ಎಲ್ಲ ಒಡೆದೋಗಿ ಎಲ್ಲ ಗಲೀಜು, ನೀರಿಲ್ಲ, ಕುಡಿಯೋಕ್ಕೆ ಇದಿಲ್ಲ. ಏನಾಗ್ತಾ ಇದೆ ಸರ್ ಇಲ್ಲಿ? ಮುಚ್ಚಾಕಿ ದಯವಿಟ್ಟು, ನಾವು ಯಾವುದು ಹಾಸ್ಟೆಲ್ ಕೊಡಲ್ಲ ಬಡವ್ರಿಗೆ, ಅದು ಮುಚ್ಚಾಕ್ಬಿಡಿ.
ಕಮಿಷನ್ ಸರ್, ನಾನು ಒಂದು 2 month back surprise visit ಮಾಡಿದೆ ಸರ್.
ಏನೂ ಇಲ್ಲ ಸರ್.
ಈ ಇದು ಡಿಲಾಪಿಡೇಟ್ ಕಂಡೀಷನ್ ಇದೆ, ಇದನ್ನು ಸ್ವಲ್ಪ ಇದಕ್ಕೆ ಬಿಲ್ಡಿಂಗ್ ಇದು ಮಾಡಲಿಕ್ಕೆ.
ಏನಾಗಿದೆ ನಮ್ಮಲ್ಲಿ, ಇದೆಲ್ಲ ಹೋಗಿದೆ, ಹಂಗೆ ಸಾಯ್ರಿ ನೀವು. ಹೊಸದು ಬರುತ್ತೆ ಬರುತ್ತೆ. ಅದಕ್ಕೆ ಕೇಳಿದೆ, ನೀವು ರಿಸೈನ್ ಮಾಡಿಬಿಟ್ಟು ರಾಜಕಾರಣಿ ಆಗ್ಬಿಡು, ಒಳ್ಳೆ ಐಡಿಯಾ ಇದೆ ನಿನಗೆ, ಮತ್ತೆ ಒಳ್ಳೆ ಅಧಿಕಾರಿ ಆಗ್ಬೋದು, MLA MLA minister ಆಗ್ಬಿಡ್ಬೋದು, ಆ ಥರ ಐಡಿಯಾ ಇದೆ ಅವ್ರಿಗೆ. ಅಷ್ಟು ನೈಸ್ ಇದೆ ಎಲ್ಲ ಐಡಿಯಾ. ನಾನು ಫಸ್ಟ್ ನಾನು ನಮ್ಮನ್ನ ಜೋರ ಮಾಡಿಬಿಟ್ರು, ಅದು ಹಂಗೆ ನಾನು ಬಂದ ಮೇಲೆ ಮಾಡಿದ್ದು, ಬೇರೆಯವರೆಲ್ಲ ಮಾಡಿಲ್ಲ ದೇಶ ಅಂತ ಮಾಡಿದ, ದೇಶ ಉದ್ಧಾರ ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ನೋಡಿದ್ರೆ ಅಸಹ್ಯವಾಗಿದೆ, ನೋವಾಗುತ್ತೆ sir.
So ಆ ಇದರಲ್ಲೂ ಕೂಡ ಸ್ವಲ್ಪ
No, you have to take some action against these two people.
urban
ಆಮೇಲೆ who is the authority above these people?
ನಮ್ಮ ಇವರು ಸೋಷಿಯಲ್ ವೆಲ್ಫೇರ್ ಕಮಿಷನರ್ ಬರ್ತಾರೆ ಸರ್,
ದಯವಿಟ್ಟು ಇದಾರ ಅವ್ರು ಇಲ್ಲಿ ಬದುಕಿದಾರ?
ಬೆಂಗಳೂರಲ್ಲಿ ಇದ್ದಾರೆ ಸರ್.
ಬೆಂಗಳೂರು ಇದ್ದಾರೆ, ನಾನು ಕರ್ತೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.